ನಮ್ಮ ಹೆಸರು ಹನುಮಂತಪ್ಪ ಅಂತೇಳಿ, ಒಂಟೆತ್ತು ಒಂಟೆತ್ತಿನವರು. ನಮ್ಮದು ಸಿದ್ದಾಪುರ, ಕಾರಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ. ನಾವು ಮೀಸಲಾತಿ ಸಲುವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದುವರೆಗೂ ನಮಗೆ ಹೋರಾಟ ಒಳ ಮೀಸಲಾತಿ ಸಿಕ್ಕಿಲ್ಲ. ಒಳ ಮಾತಿ ಒಳ ಮೀಸಲಾತಿ ಸಿಗಲಾರದಕ್ಕ ನಾವು ಕೊಪ್ಪಳ ಜಿಲ್ಲೆಯೊಳಗೆ ಬೃಹತ್ವಾಗಿ ಹೋರಾಟ ಪ್ರತಿಭಟನೆ ಮಾಡಿ ಎಸ್ ವಿ ಇದು ಅಶೋಕ್ ಸರ್ಕಲ್ನಿಂದ ಡಿ ಸಿ ಆಫೀಸ್ವರೆಗೂ ಮನವಿ ಕೊಡೋ ಡಿ ಸಿ ಮನವಿ ಕೊಡೋವರೆಗೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಮನವಿ ಮಣಿಯದಿದ್ದರೆ ಸಿದ್ದರಾಮಯ್ಯನವರೇ, ನೀವು ಬುದ್ಧ ಬಸವ ಅಂಬೇಡ್ಕರ್ ವಾದಿಗಳಂತ ಹೇಳ್ತೀರಿ. ಬುದ್ಧ ಬಸವ ಅಂಬೇಡ್ಕರ್ ವಾದಿಗಳು ಯಾರು? ನಾವು ಅಲೆಮಾರಿಗಳು. ಫಸ್ಟು ನಮಗೆ ಮೀಸಲಾತಿ ಕೊಟ್ಟದ್ದು ನಾಗಮೋಹನ್ ದಾಸ್ ಅವರು. ಶ ಅಲೆಮಾರಿಗಳಿಗೆ ಮೀಸಲಾತಿ ಕೊಡ್ರಿ ಒಂದು ಪರ್ಸೆಂಟ್ ಅಂತಂದು ಹೇಳಿ ಹೇಳಿದ್ದಾರೆ. ಅದಕ್ಕೆ ಧಿಕ್ಕಾರ ಮಾಡಿ ದೊಡ್ಡ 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 ಇವರು ಭೂ ಭೂವಿ ಸಮಾಜ, ಲಂಬಾಣಿ ಸಮಾಜ, ಪರ್ಮ ಖರ್ಚು ಸಮಾಜ, ಅದರೊಳಗೆ ನಮಗೆ ಐದು ಪರ್ಸೆಂಟ್ ಅಂತಂದು ಹೇಳಿ ಅದರಲ್ಲಿ ನಮಗೆ ಹಾಕಿದಿರಿ. ಅದರಲ್ಲಿ ನಮಗೆ ಏನು ಸಿಗ್ತಾ ಇಲ್ಲ. ನಮ್ಮ ಮಕ್ಕಳು, ನಮ್ಮ ಜೀವನ ಹಿಂಗಾಗಿದೆ, ನಮ್ಮ ಮಕ್ಕಳ ಜೀವನ ಕೂಡ ಹಿಂಗಾಗಬಾರ್ದು ಅಂತಂದೇಳಿ ನಾವು ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡದಿದ್ದರೆ ಬೆಂಗಳೂರು ಮತ್ತು ಡೆಲ್ಲಿವರೆಗೂ ಹೋರಾಟ ಮಾಡಿ ನಾವು ನಮ್ಮ ಮೀಸಲಾತಿಯನ್ನು ನಾವು ಪಡ್ಕೊ ಪಂಡ ಪಡ್ಕೊಂಡೇ ಪಡ್ಕೊಡುತ್ತೀವಿ. ನಾವು ಬಿಡ ಬಿಡಂಗಿಲ್ಲ ಹೋರಾಟ. ನಾವು ನಮ್ಮ ಜೀವ ಹೋದ್ರು ನಮ್ಮ ರಕ್ತವನ್ನು ಸುರಿದು, ನಮ್ಮ ರಕ್ತವನ್ನು ಬಸದು ನಿಮಗೆ ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬ್ರೆ, D K Shivakumar sir, Shivaraj Tangadagi sir, ನಮ್ಮ ಜೀವನ ಇಲ್ಲಿಗೆ ನಮಗೆ ಮುಕ್ತಾಯ ಆಗಿಲ್ಲ, ಈಗ ಸ್ಟಾರ್ಟ್ ಪ್ರಾರಂಭ ಆಗಿದೆ. ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕು. ಕೊಡಲಿದ್ರೆ ನಾವು ಉಗ್ರವಾಗಿ ಹೋರಾಟ ಜಿಲ್ಲೆಯಿಂದ ರಾಜಧಾನಿ ಬೆಂಗಳೂರು, ಬೆಂಗಳೂರಿನಿಂದ ಡೆಲ್ಲಿ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಹೋಗಿ ಹೋಗಿ ಆದರೂ ನಮ್ಮ ಮೀಸಲಾತಿ ನಾವು ಪಡೆಯುತ್ತೇವೆ. ನಾವು ಬಿಡ ನಾವು ಬಿಡುವುದಿಲ್ಲ. ನಮ್ಮ ಸಮಾಜ ಸಣ್ಣದಂತೇಳಿ ನೀವು ನಿರ್ಲಕ್ಷ್ಯ ಮಾಡಿದ್ದೀರಿ. ನೀವು ನಿರ್ಲಕ್ಷ್ಯ ಮಾಡೋದಕ್ಕೆ ನಾವು ಬಿಡುವುದಿಲ್ಲ. ನಮ್ಮ ಸಮಾಜ ಇರುವುದು ಸಣ್ಣದಿರ್ಬೋದು, ನಾವು ಮೊದಲಿಂದಲೂ ಇದೇ ಜೀವನ ನಮ್ಮದು. ಊರಲ್ಲಿ ಮನೆ ಇಲ್ಲ, ಅಡವಿಯಲ್ಲಿ ಹೊಲ ಇಲ್ಲ, ನಾವು ಬರೇ ಜೀವನದೊಳಗೆ ಇಲ್ಲೇ ಅಲೆಮಾರಿಗಳಾಗಿ ಜೀವನ ತಿರುಗ್ತಾ ಇದ್ದೀವಿ. ನಮಗೆ ಯಾವ ತರ ನಮಗೆ ಸವಲತ್ತು ಸಿಗ್ತಾ ಇಲ್ಲ. ನಮಗೆ ಸವಲತ್ತು ಒಂದು ಪರ್ಸೆಂಟ್ ನಾವು ಯಾರ ಆಸ್ತಿ ಕೇಳ್ತಾ ಇಲ್ಲ ಸ್ವಾಮಿ, ನಮ್ಮ ಆಸ್ತಿ ನಾವು ಕೇಳ್ತಾ ಇದೀವಿ. ನಮ್ಮ ಆಸ್ತಿ ಅಂತಂದ್ರೆ ನಮಗೆ ಮೀಸಲಾತಿ, ನಮ್ಮ ಮಕ್ಕಳ ಸಲುವಾಗಿ. ನಮ್ಮ ಮಕ್ಕಳು ಕೂಡ ಇದೇ ಜೀವನ ಆಗ್ಬೇಕಾ, ಇದೇ ತರ ಆಗ್ಬೇಕಾ? ಆ ನಮ್ಮ ಮಕ್ಕಳು ನಮ್ಮ ಮಕ್ಕಳಿಂದ ನಮಗೆ ಒಳ್ಳೇದಾಗ್ಬೇಕಂತ ಹೇಳಿ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಸ್ವೀಕರಿಸ ಮಾಡ್ತೀವಿ. ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡುವವರೆಗೂ ಉಗ್ರವಾಗಿ ಹೋರಾಟ ಮಾಡ್ತೀವಿ. ನಾವು ಬಿಡಲ್ಲ, ನಾವು ಬಿಡಲ್ಲ.